ನಾಳೆ ಕಲಬುರಗಿಗೆ ಚಲನಚಿತ್ರ ನಟ ಚಿಂತಕ ಚೇತನ್ ಅಹಿಂಸಾ ಅವರು ಆಗಮಿಸಲಿದ್ದು, ದಲಿತ ವಿವಿಧ ಸಮಸ್ಯೆಗಳ ಕುರಿತು ಸಭೆ ನಡೆಸಲಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಮಹಾದೇವ್ ಎಸ್ ಕಾಂಬ್ಳೆ ತಿಳಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾಳೆ ಡಿಸೆಂಬರ್ ಹದಿನೆಂಟರಂದು ಕಲಬುರಗಿ ಆಗಮಿಸಲಿರುವ ಚಲನಚಿತ್ರ ನಟ ಚಿಂತಕ ಚೇತನ್ ಅಹಿಂಸಾ ಅವರು ಜಿಲ್ಲೆಯ ವಿವಿಧ ತಾಲೂಕಿನಲ್ಲಿ ಸಭೆ ನಡೆಸಲಿದ್ದಾರೆ. ಬಳಿಕ ಮಧ್ಯಾಹ್ನ ಮೂರು ಗಂಟೆಗೆ ಆಳಂದ ನಗರದ ಹೊರವಲಯದಲ್ಲಿರುವ ತೋಟೇಂದ್ರ ಮಠದಲ್ಲಿ ದಲಿತರು, ಅಲ್ಪಸಂಖ್ಯಾತರು ಹಾಗೂ ಹಿಂದುಳಿದ ಸಮುದಾಯದ ಮುಖಂಡರೊಂದಿಗೆ ಚರ್ಚೆ ನಡೆಸಲಿದ್ದಾರೆ. ಸಭೆಯಲ್ಲಿ ಕಲಬುರಗಿ ಜಿಲ್ಲೆಯ ಹಿರಿಯ ಹೋರಾಟಗಾರರಾದ ಪ್ರಕಾಶ್ ಮೂಲಭಾರತಿ, ಮಹಾದೇವ್ ದನ್ನಿ ಸೇರಿದಂತೆ ಅನೇಕ ದಲಿತ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಈ ಸಭೆಗೆ ಸೇರಿ ಈ ಸಭೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ.
ಈ ಯಾರ್ಯಾರು ಹೊಂಟಿದ್ದಾರೆ ನಾಳೆ ಕಾರ್ಯಕ್ರಮ? ನಾಳೆ ಸಭೆ ಇದೆ, ಕಾರ್ಯಕ್ರಮ?
ಇಲ್ಲ ಇಲ್ಲ ಸಭೆ ಇದೆ. ಆ ಒಬ್ಬ ಈ ನಾಡು ಕಂಡಂತ ದಿಟ್ಟ ಹೋರಾಟಗಾರರು ಮತ್ತು ಆ, ಚಿಂತಕರಾದಂತ ನಟ ಚೇತನ್ ಸರ್ ಅವರು ಸ್ವಯಂ ಇಚ್ಛಿತದಿಂದ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತ ಪ್ರವಾಸ ಕೈಗೊಂಡಿದ್ದು, ಇವತ್ತು ಕಲಬುರಗಿ ನಗರಕ್ಕೆ ನಗರಕ್ಕೆ ಆಗಮಿಸಿದ್ದಾರೆ. ನಾಳೆ ಬೆಳಗ್ಗೆ ಕಲಬುರಗಿಯಿಂದ ಅಫ್ಜಲ್ಪುರಕ್ಕೆ ಹೋಗಿ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಆ, ಮಧ್ಯಾಹ್ನ ಮೂರು ಗಂಟೆಗೆ ಆಳಂದ್ ಪಟ್ಟಣಕ್ಕೆ ಆಗಮಿಸಲಿದ್ದು, ಈ ಒಂದು ಅವರ ಆಗಮಿಸಿರುವ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಪ್ರಸ್ತುತ ರಾಜಕೀಯಲ್ಲಿ ಇವತ್ತು ಯಾವ ರೀತಿ ಇಲ್ಲಿ ಒಂದು ಮೂಲಭೂತ ಸೌಕರ್ಯ ಆಗಿರ್ಬೋದು, ರಾಜಕಾರಣಿಗಳು ಯಾವ ರೀತಿ ಒಂದು ನಮ್ಮನ್ನ ಇವತ್ತ ನೋಡ್ತಾ ಇದ್ದಾರೆ ಮತ್ತು ಈಗ ಯುವಕರಿಗೆ ಮತ್ತು ಪ್ರಸ್ತುತವಾಗಿ ಏನೇನ್ ಬೇಕು ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ, ಇಡೀ ರಾಜ್ಯಕ್ಕೆ ಏನ್ ಬೇಕು ಅಂತ ಅಂತದ್ರ ಮುಖಾಂತರ ಅವರು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಇಡೀ ನಮ್ಮ ಆಳಂದ್ ತಾಲೂಕಿನ ಎಲ್ಲ ಹಿರಿಯ ಹೋರಾಟಗಾರರು, ಯುವಕರು ಎಲ್ಲರೂ ಕೂಡ ನಾವು ಈ ಸಭೆಗೆ ಬೆಂಬಲಿಸಿ ಅವರಿಗೆ ಬೆಂಬಲವಾಗಿ ನಿಂತಿದ್ವಿ. ಅದರ ಜೊತೆಗೇನೆ ಹಿರಿಯ ಹೋರಾಟಗಾರರಾದಂತ ಪ್ರಕಾಶನ ಮೂಲಭರ್ತಿ ಆಗಿರ್ಬೋದು, ಇನ್ನಿರುವ ಹಿರಿಯರಾದಂತ ಆ, ಮಹಾದೇವ್ ದನ್ನಿ ಸರ್ ಆಗಿರ್ಬೋದು ಮತ್ತು ಯುವ ಹೋರಾಟಗಾರರು ಆ, ತಾಲೂಕಿನಲ್ಲಿ ಸುಮಾರು ಜನ ಇದ್ದಾರೆ. ಆ, ಇವತ್ತು ಅಲ್ಪಸಂಖ್ಯಾತ ಹೋರಾಟಗಾರರಂತ ರಫೀಕ್ ಮುಲ್ಲಾ ಆಗಿರ್ಬೋದು, ಆ, ಮತ್ತು ಇವತ್ತ ಮಹೇಶ್ ನಂದಗೂರ್ ಅಂತ ಒಬ್ಬ ಶಿಕ್ಷಕರಿದ್ದಾರೆ, ಅವರು ಕೂಡ ಈ ಆ, ಸಭೆಗೆ ಬೆಂಬಲ ಸೂಚಿಸಿದ್ದಾರೆ, ಅವರು ಕೂಡ ಆ, ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಹಾವೀರ್ ಕಾಂಬ್ಳೆ, ಗ್ರಾಮ ಪಂಚಾಯತಿ ಸದಸ್ಯ ತಡೋಳ ಮತ್ತು ಮೋಗಾ ಮೋಗಾ ಅವರು ಕೂಡ, ಮೋ- ಮಹೇಶ್ ಮೋಗಾ ಅಂತ ಅವರು ಕೂಡ ಮತ್ತು ಕಿರಣಿ ಸುಲ್ತಾನದ ಲಕ್ಷ್ಮೀಕಾಂತ್ ಎಸ್ ಬಿ ಅಂತ ಎಲ್ಲ ಯುವ ಹೋರಾಟಗಾರರು ಮತ್ತು ಆ, ಚಿಂತಕರು ಈ ಸಭೆಗೆ ಆ, ಅವರು ಕೂಡ ಒಬ್ಬ ಬೆಂಬಲವಾಗಿ ನಾಳೆ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಕೊರಣೇಶ್ವರ ಉಸ್ತುವಾರಿ ದುತ್ತರಗಾಂವ್ ಮಠದ ವಿಶ್ವನಾಥ್ ಸ್ವಾಮೀಜಿ ಅವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದು, ಅದಕ್ಕಾಗಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ತಾವು ಈ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಮಹಾದೇವ್ ಎಸ್ ಕಾಂಬ್ಳೆ ಅಂತ, ಆ, ಸಾಮಾಜಿಕ ಹೋರಾಟಗಾರರು.